ಫೋನ್ ಮಾಡಿದ್ರು ಮೇಡಮ್ ನೀವು ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಬರ್ತೀರಾ ಆಯ್ತಾ ನನಗೆ ನಾನು ಫಸ್ಟ್ ಹಿಂಗಂದ ಮೇಡಮ್ ನಾನು ನಿಮ್ಮ ಅಭಿಮಾನಿ ನಿಮ್ದು ಯೂಟ್ಯೂಬ್ ಅಲ್ಲ ನೋಡ್ತೀನಿ ನಿಮ್ದು ಹಾಗೆ ವೈರಲ್ ಆಗ್ತಿದೆ ಹೀಗೆ ವೈರಲ್ ಆಯ್ತಪ್ಪ ಆಯ್ತು ಆಯ್ತು ಅಂತಂದೆ ಕೊನೆಗೆ ಲಾಸ್ಟ್ ಮತ್ತೆ ಅವ್ನಿಗೆ ಭಯ ಆಯ್ತು ಅನ್ಸುತ್ತೆ ಕೇಳ್ದ ಮೇಡಮ್ ನೀವು ಈ ಸಲದ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಬರ್ತೀರಾ ಅಂತ ಕಲರ್ಸ್ ಕನ್ನಡದಿಂದ ಅಂತಂದ ನಾನು ಫಸ್ಟ್ ಕ್ವಶನ್ ಇದೇ ಆಯ್ತು ಅಲ್ಲಪ್ಪ ನಿನಗೆ ನಾನು ಹೇಗೆ ಕಾಣ್ತಾ ಇದ್ದೀನಿ ಅಂತ ಕೇಳಿದೆ ನಾನೇನಾದ್ರೂ ಮಾನಸಿಕ ಅಸ್ವಸ್ಥತರ ಏನಾದ್ರೂ ಕಾಣ್ತಾ ಇದ್ದೀನಿ ಇವತ್ತಿನವರೆಗೆ ಈ ಈ ದಿನದ ಕ್ಷಣದವರೆಗೆ ನನ್ನ ಸ್ಥಿಮಿತ ನನ್ನ ಹತ್ರ ಇದೆ ನಾನು ಎಲ್ಲೂ ಮಾನಸಿಕ ಸ್ಥಿಮಿತತೆಯನ್ನು ಕಳ್ಕೊಂಡಿಲ್ಲ ಯಾವ ಭಯನೂ ಇಲ್ಲ ನಾಳೆ ಬಿಗ್ ಬಾಸ್ ನಾವು ನನ್ನ ಹತ್ರ ಬಂದು ಹೇಳಿದ್ರು ನಾನು ಇದೇ ಮಾತನ್ನು ಹೇಳ್ತೀನಿ ಸೈಕಿಗಳು ಸೈಕಿಗಳಿಗೋಸ್ಕರ ಮಾಡಿರುವಂತ ನಿಮ್ಮ ಕಾರ್ಯಕ್ರಮ ಓಪನ್ ಆಗಿ ಮಾನಸಿಕ ಅಸ್ವಸ್ಥರಿಗಾಗಿ ಮಾಡಿರುವಂತ ಕಾರ್ಯಕ್ರಮ ಅಲ್ಲ ಇದು ಬೇರೆ ಏನು ಅಲ್ಲ ಆ ಕಾರ್ಯಕ್ರಮನ ಭಯಾನಕವಾಗಿ ಬಿಂಬಿಸ್ತಿರುವಂತ ನಮ್ಮ ಮಾಧ್ಯಮಗಳು ಏನ್ರಿ ಅದು ಕಾರ್ಯಕ್ರಮ ಏನಿದೆ ಕಲಿಯಕ್ಕೆ ಅದರಿಂದ ಅಯ್ಯೋ ನಮ್ಮ ಹೆಂಗಸರು ಕುತ್ಕೊಂಡು ನೋಡೋದೇನು ಅವರಿಗೆ ಟಿ ಆರ್ ಪಿ ಬರೋದೇನು ಅಂದ್ರೆ ನಮ್ಮ ನಮ್ಮ ಮಾನಸಿಕ ಸ್ಥಿತಿ ಎಲ್ಲರಿಗೂ ನಾವು ತಂದು ನಿಲ್ಸಿದಿವಿ ಮಾಧ್ಯಮದವರು ನ್ಯೂಸ್ ಚಾನಲ್ ಅಲ್ಲೂ ಅವಳು ಹೊರಗೆ ಬಂದಳು ಆ ಇವನು ಒಳಗೆ ಹೋದ ಅವನಿಗೆ ವೈಲ್ಡ್ ಕಾರ್ಡ್ ಇವು ಸುದೀಪ್ ಹಂಗಂದ್ರು ಸುದೀಪ್ ಹಿಂಗಂದ್ರು ಪ್ರಪಂಚದಲ್ಲಿ ನೀರಿಗಿಲ್ಲದೆ ಊಟಕ್ಕಿಲ್ಲದೆ ಜನ ಸಾಯ್ತಾ ಇದಾರೆ ಅವನು ಯಾವನೋ ಬಿಗ್ ಬಾಸ್ ಮನೆಗೆ ಹೋಗಿ ಅದೇನೋ ಏನೋ ಕಡದು ಕಟ್ಟೆ ಆಗ್ತಾನಂತ ನಾವು ಅದನ್ನು ವೈಭವೀಕರಿಸ್ತಾ ಇದ್ದೇವೆ ನಾವು ಏನನ್ನ ತೋರಿಸ್ಬೇಕಿತ್ತು ಆಕ್ಚುಲಿ ಅಲ್ವಾ ಆಯ್ತು ಬಿಡಿ ಇನ್ನೊಂದು ಹೇಳ್ತೀನಿ ಆಕ್ಚುಲಿ ಅದು ಕಾರ್ಯಕ್ರಮ ಆರಂಭದ ಮೂಲ ಉದ್ದೇಶವೇ ಬೇರೆ ಇತ್ತು ಆಕ್ಚುಲಿ ಜನರಲ್ಲಿ ವೈಜ್ಞಾನಿಕ ಮನೋಭಾವ ಬೆಳೆಸಬೇಕು ಅಂತ ಹೇಳಿಕೊಂಡು ಆರಂಭದ ದಿನಗಳಲ್ಲಿ ಆ ಆಶಯವನ್ನ ಇಟ್ಟುಕೊಂಡು ಆರಂಭ ಆದ ಕಾರ್ಯಕ್ರಮ ಅಂದ್ರೆ ಈಗ ಯಾವುದೋ ಒಂದು ಜನರಲ್ಲಿ ಅಪನಂಬ ಮೂಢ ನಂಬಿಕೆಗಳಿರಬಹುದು ಯಾವುದೋ ಒಂದು ನಂಬಿಕೆಯಿಂದಾಗಿ ಅದನ್ನ ಪೂಜೆ ಮಾಡುವಂಥದ್ದಾಗ್ಲಿ ಈ ರೀತಿಯ ನಂಬಿಕೆಗಳಿರ್ತವೆ ಆ ನಂಬಿಕೆಯ ಒಳಹೊಕ್ಕು ಅದನ್ನ ವೈಜ್ಞಾನಿಕೆಯಿಂದ ವೈಜ್ಞಾನಿಕತೆಯಿಂದ ಯೋಚಿಸಿ ಅದು ಸರಿ ತಪ್ಪುಗಳ ಬಗ್ಗೆ ಒಂದು ಚಿಂತಿಸುವಂತ ಕಾರ್ಯಕ್ರಮ ರಚನೆ ಆಗಬೇಕು ಅನ್ನುವ ಮೂಲ ಉದ್ದೇಶದಿಂದ ಆ ಕಾರ್ಯಕ್ರಮವನ್ನು ರಚಿಸಿದ್ದು ನೀವು ನೀವೇನ್ಪಿಟ್ಕೊಳ್ಳಿ ಆದ್ರೆ ಅದು ಕಷ್ಟದ ಕೆಲಸ ಆದ್ರೆ ಇವ್ರು ಏನ್ ಮಾಡಿದ್ರು ಪ್ರೋಗ್ರಾಮ್ ಪ್ರೊಡ್ಯೂಸರ್ ಅದು ಮಾಡೋದು ಕಷ್ಟ ಆಗಕ್ ಶುರುವಾಯ್ತು ಹುಡುಕಬೇಕು ರಿಸರ್ಚ್ ಮಾಡಬೇಕು ಇನ್ವೆಸ್ಟಿಗೇಟ್ ಮಾಡಬೇಕು ಹೋಗಬೇಕು ಬರಬೇಕು ಅಷ್ಟು ಸುಲಭ ಒಂದಷ್ಟು ವಿಜ್ಞಾನಿಗಳನ್ನ ಮಾತಾಡಿಸ್ಬೇಕು ಎಲ್ಲ ಮಾಡ ಕಷ್ಟ ಆಗತ್ತಲ್ಲ ಟರ್ನ್ ಮಾಡಿದ್ರು ಎರಡೇ ಎಪಿಸೋಡ್ಗೆ ಸಬ್ಜೆಕ್ಟ್ ಟರ್ನ್ ಶುರು ಮಾಡಿದ್ರು ನೋಡಿ ಆ ಕಲ್ಲಗೆ ಮೂರು ಸುತ್ತು ಬಂದ್ರೆ ಗಂಡು ಮಗು ಗ್ಯಾರಂಟಿ ಮಾಡಿಬಿಟ್ರು ಏನು ಯೋ ರಾಮ ನೆಕ್ಸ್ಟ್ ವಾರ ಹೋದ್ರೆ ಅಲ್ಲಿ ಕ್ಯೂವೇ ಕ್ಯೂ ಗಂಡು ಮಕ್ಕಳಿಗಾಗಿ ಪಾಪ ಗಂಡನ ಕಥೆನಿಗೆ ಬೇರೆ ಗಂಡನೇ ಇಷ್ಟ ಗಂಡನಿಗಿಂತ ಕಲ್ಲೇ ಇಂಪಾರ್ಟೆಂಟ್ ಆಗುತ್ತೆ ಇದ್ದ ಬದ್ದ ದೇವಸ್ಥಾನಗಳನ್ನ ಅದನ್ನ ಇದನ್ನ ಎಲ್ಲ ಹಿಂಗೆ ಸುಳ್ಳು ಹೇಳಿ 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 ಏನು ಪಾಪ ಕಾಮಿಡಿ ಒಬ್ಬ ಅಲ್ಲಿ ಒಬ್ರು ಅರ್ಚಕರು ಹೇಳಿದ್ದು ನಾನು ಹೋಗಿ ಭೇಟಿ ಆದಾಗ ನಿಜ ಹೇಳ್ತೀನಿ ಮೇಡಮ್ ನನ್ಗೆ ಆ ನಮ್ಮ ದೇವಸ್ಥಾನದಲ್ಲಿ ಇಷ್ಟೆಲ್ಲ ಕಾರಣಿಕ ಇದೆ ಅಂತ ಗೊತ್ತಾಗಿದೆ ಆ ಕಾರ್ಯಕ್ರಮ ನೋಡೋದಾಗ ಅವರಿಗೇ ಗೊತ್ತಿಲ್ಲ ಬಟ್ಟಿಗೆ ಗೊತ್ತಿರಲಿಲ್ಲ ಆ ದೇವಸ್ಥಾನದಲ್ಲಿ ಅಷ್ಟು ಕಾರಣಿಕ ಇದೆ ಅಂತ ಅಂದ್ರೆ ಅಷ್ಟು ಒಳ್ಳೆ ಈಗಿನ ನಾಯಕರು ಯಾವ ರೀತಿ ಇದ್ದಾರೆ ಅಂತ ನಾವು ಅವಲೋಕಿಸಬೇಕಾಗಿದೆ ನಮ್ಮ ನಾಯಕರು ಯಾರ್ಯಾರ್ದೋ ಹೆಸರಲ್ಲಿ ಪ್ರಮಾಣ ವಚನ ತಗೊಳ್ತಾರೆ ತಂದೆ ಹುಟ್ಟಿಸಿದ ತಂದೆ ತಾಯಿನೂ ಮರೆತು ಬಿಟ್ವಿ ಅಮೂಲ್ಯವಾದ ಮತ ಕೊಟ್ಟ ಮತದಾರನೂ ಮರೆತು ಬಿಟ್ವಿ ಪ್ರಮಾಣ ವಚನ ಸ್ವೀಕರಿಸುವಾಗ ಮಾತ್ರ ಯಾರು ನೀವು ಒಬ್ಬ ಜವಾಬ್ದಾರಿಯುತ ನಾಯಕನಾಗಿ ಯಾವೊಂದು ಒಬ್ಬ ಹೋಗಿ ಸ್ವಾಮೀಜಿಯ ಕಾಲು ತೊಳೆಯೋದು ಅದನ್ನು ನೀನು ಕುಡಿಯೋದು ಅದನ್ನು ನಿನ್ನ ನಿನ್ನ ಆಯ್ತಪ್ಪ ನೀನು ಗುಟ್ಟು ಗುಟ್ಟಾಗಿ ಹೋಗಿ ಕುಡಿ ಕಾಲಿಗೆ ಹಾಕಿದ ನೀರೇ ಕುಡಿ ಬೇರೆನೂ ಕುಡಿ ನನಗೆ ಬೇಜಾರಿಲ್ಲ ಅದನ್ನು ಪ್ರಚಾರ ಮಾಡಿ ಆಯ್ತಾ ಪ್ರಚಾರ ಮಾಡಿ ಉಳ್ದವರಿಗೂ ಹುಚ್ಚಿ ಹಿಡಿಸೋದಿದೆಯಲ್ಲ ಅದನ್ನ ನಾವು ಖಂಡಿಸಬೇಕಾಗಿದೆ ಆದ್ರೆ ನೀನು ನಾಯಕನಾಗಿ ಅದೇ ಪರಮ ಸತ್ಯ ಅಂತ ಪ್ರಜೆಗಳಿಗೆ ತೋರಿಸೋದಿದೆಯಲ್ಲ ಅದು ನೀನು ಈ ಪ್ರಜಾಪ್ರಭುತ್ವದಲ್ಲಿ ಮಾಡುವಂತ ದೊಡ್ಡ ದೊಡ್ಡ ವಿಧಾನಸೌಧದೊಳಗೆ ನೀನು ವಿಧಾನಸೌಧ ಅಂದ್ರೆ ಏನಿವ್ರ ಮನೆ ಕಟ್ಟಿಸಿದಂತ ಮನೇನ ಅಲ್ಲ ತಾನೆ ಇದು ನಾವು ನಮ್ಮ ಬೆವರಿನ ಹಣದಿಂದ ರಕ್ತ ಬಸದು ಕಟ್ಟಿದ ತೆರಿಗೆ ಹಣದಿಂದ ಕಟ್ಟಿದಂತ ವಿಧಾನಸೌಧ ಇದರಲ್ಲಿ ಹಿಂದೂನ ಪಾಲು ಇದೆ ಮುಸ್ಲಿಮರ ಪಾಲು ಇದೆ ಕ್ರಿಶ್ಚಿಯನರ ಪಾಲು ಇದೆ ಜೈನರ ಪಾಲು ಇದೆ ಬೌದ್ಧರ ಪಾಲು ಇದೆ ಪಾರ್ಸಿಗಳ ಪಾಲು ಇದೆ ನೀನು ಹೋಗಿ ಅಲ್ಲಿ ನಿನ್ನ ಧರ್ಮವನ್ನ ಆಚರಿಸಿಕೊಂಡು ಅದನ್ನ ಮೆರೆದಾಡ್ಸೋದು ಅಂದ್ರೆ ಈ ನಾಯಕರು ಏನ್ ಮಾಡ್ತಿದ್ದಾರೆ ನಾಯಕರು ಈ ಮಾಧ್ಯಮಗಳನ್ನ ಬಳಸ್ಕೊಂಡು ಜನರ ಮನಸ್ಸನ್ನ ಇನ್ನಷ್ಟು ಕರೆಕ್ಟ್ ಮಾಡೋದು ತಾನೆ ಇದೇ ನಾಯಕರು ಒಂದು ವೈಜ್ಞಾನಿಕತೆಯ ವೈಚಾರಿಕತೆಯ ಮಾತನ್ನಾಡ್ಲಿ ನೋಡೋಣ ಯಾಕೆ ಮಾತಾಡಲ್ಲ ಯಾಕೆ ಹೇಳಲ್ಲ ನೀವು ಅದು ಕಾಮಿಡಿ ನೋಡಬೇಕು ಒಂದೊಂದು ಕೈಯಲ್ಲಿ ನಿಂಬೆಹಣ್ಣು ಇಟ್ಕೊಂಡು ನಿಜ ನಾನಿಗೆ ನನಗೆ ಒಂದೊಬ್ಬರು ಇಡೀ ಹಮಸನದಲ್ಲಿ ಯಾವುದೇ ಕಾರ್ಯಕ್ರಮಕ್ಕೆ ಹೋಗಿ ಫಸ್ಟ್ ಕೊಡೋದು ನಿಂಬೆಹಣ್ಣು ಆಯಿತಾ ನಿಂಬೆಹಣ್ಣು ಕೊಟ್ಟರು ನನ್ನ ಕಡೆ ನಂತರ ಕಾಲೇಜ್ ಡೇಗೆ ಸರ್ ಒಂದು ಕಾಲೇಜ್ ಮಕ್ಕಳೆಲ್ಲ ಕಾರ್ಯಕ್ರಮಕ್ಕೆ ನಾನು ಕರ್ಕೊಂಡು ಹೋದರು ಫಸ್ಟ್ ಟೀಚರ್ ಬಂತು ನನ್ನ ಕೈಗೆ ಅಂತ ನಿಂಬೆಹಣ್ಣು ಕೊಟ್ಟರು ನನಗೆ ಫುಲ್ ಕೇಳಿದ್ದು ಆಶ್ಚರ್ಯ ನಿಮ್ಮ ಹೆಣ್ಣು ಕೊಟ್ಟರಲ್ಲ ಅಂತ ನಾನು ಇದನ್ನು ನೋಡಿಕೊಂಡು ನಾನು ನಿಮ್ಮನ್ನು ನನ್ನ ಕಾರ್ ಡ್ರೈವ್ ಮಾಡ್ಕೊಂಡು ಬಂದಿದ್ದಾರೆ ಮೋಸ್ಟ್ಲಿ ತಲೆ ಸುತ್ತುತ್ತಿರ್ಬೇಕು ಮೇಡಮ್ಗೆ ಅಂತ ಹೇಳ್ಕೊಂಡು ನಾನು ಕೊಟ್ಟಿರಬೇಕು ನಿಂಬೆ ಹಣ್ಣು ಅಂತ ನಾನು ಮುಗಿಸ್ತಾ ಇದ್ದೆ ಅದನ್ನು ಆಯ್ತಾ ಆಮೇಲೆ ಗೊತ್ತಾಯ್ತು ಆ ನಿಂಬೆ ಹಣ್ಣಿನ ಪ್ರಭಾವ ಆಸನದ ಲೀಡರ್ಗಳು ನಿಂಬೆ ಹಣ್ಣು ಇಲ್ಲದೆ ಮನೆಯಿಂದ ಹೊರಗೆ ಬರೋದೇ ಆಯ್ತಾ ಆ ಹುಚ್ಚು ನಾನು ಹೇಳೋದು ನೋಡಿ ಆ ಹುಚ್ಚು ಕಾಲೇಜು ಪ್ರಾಂಶುಪಾಲ್ವರಿಗೆ ಬಂದು ಆ ಪ್ರಾಂಶುಪಾಲ್ ಮೋಸ್ಟ್ಲಿ ಸೈನ್ಸ್ ಟೀಚರ್ ಅನ್ಸುತ್ತೆ ಆಯ್ತಾ ಸೈನ್ಸ್ ಟೀಚರ್ ಪ್ರಾಂಶುಪಾಲ್ ನನಗೆ ತಂದು ಲಿಂಬೆಹಣ್ಣು ಕೊಟ್ಟರೆ ಕೇಳೇ ಬಿಟ್ಟೆ ಮೇಡಮ್ ಇದು ನೀವು ಹಣ್ಣು ಯಾಕೆ ಕೊಟ್ಟ್ರಿ ಮೇಡಮ್ ಅಂತ ಕೇಳಿ ಮೇಡಮ್ ನನಗೆ ಅಂತ ಅವ್ರ ಹತ್ರ ಆನ್ಸರ್ ಇರಲಿಲ್ಲ ಮೋಸ್ಟ್ಲಿ ಪ್ರಭಾವದ ಪರಿಣಾಮ ಇರಬೇಕು ಅಂತ ಹೇಳಿದ ಅದಕ್ಕೆ ಹೌದು ಅಂತಂದ್ರು ಕೂಡ ಸೊ ಇದು ಸೊ ಇದೇ ರೀತಿ ಫ್ರೀಡಮ್ ಆ್ಯಪ್ ನೋರಿಗೆ ಹಾಕುದು ನನಗೆ ಬಂತು ಕಂಪ್ಲೇಂಟ್ ತಗೊಂಡೆ ನೋಡಿದೆ ನನಗೆ ನೋಡಿದಾಗ ಇದು ಭೀಕರವಾಗಿ ಮೋಸ ಆಗ್ತಿದೆ ಅಂತ ನಾನು ಆ ಸ್ಟೋರಿ ನನಗೆ ಕೈಗೆತ್ತಿದ್ದೇ ತಡ ನನಗೆ ಫೋನ್ ಬರಕ್ಕೆ ಶುರುವಾಯಿತು ಎಷ್ಟು ಪ್ರಭಾವಿಗಳು ಅಂತಂದರೆ ಫೋನ್ ಬರೋಕೆ ಶುರುವಾಯಿತು ಸ್ಟೋರಿ ಹಾಕಬೇಡಿ ಇವನೇನು ಮಾಡ್ದ ಫಸ್ಟ್ ನನ್ನ ಲೀಗಲಿ ನಾವು ನೋಡ್ಕೋತೀವಿ ಹಾಗೆ ನಮ್ದೆಲ್ಲ ಲೀಗಲ್ ಇದೆ ಅಂತ ಹೇಳಕ್ಕೆ ಶುರು ಮಾಡ್ದ ಆಯ್ತಪ್ಪ ನೀನು ಲೀಗಲ್ ಇದ್ರೆ ನಾನು ಲಾ ಕಲ್ತಿದ್ದೀನಿ ನಂದು ಎಲ್ ಎಲ್ ಬಿ ಮುಗಿದಿದೆ ಅಂತ ಹೇಳ್ಕೊಂಡು ನಾನು ಫೈಲ್ ತೆಗ್ದೆ ಗೊತ್ತಾಯ್ತು ಇದರಲ್ಲಿ ಮೋಸ ಇದೆ ಅಂತ ನನಗೆ ಧಮಕಿ ಬರಕ್ಕೆ ಶುರು ಆಯ್ತು ಧಮಕಿ ಹಾಕಕ್ಕೆ ಶುರು ಮಾಡೋದು ನನ್ನ ಎಸ್ ನಂದು ಗೋಹೆ ಅಂತ ಹೇಳ್ಕೊಂಡು ಸ್ಟೋರಿನ ಏನು ಮಾಡಿದೆ ಪ್ರೊಮೋ ಆತಗಾಗ್ಲಿ ಶುರುವಾಯಿತು ಆ ಜರ್ನಲಿಸ್ಟ್ ಇಂದ ನನಗೆ ಕಾಮಿಡಿ ಅನ್ಸೋದು ಏನು ಗೊತ್ತೆ ನೋಡಿ ನನಗೆ ಆಶ್ಚರ್ಯ ಅನ್ನಿಸೋದು ನನಗೆ ಪೊಲೀಸರು ಗಿಂಗ್ಲೀಸರು ಅವ್ರು ಫಸ್ಟ್ ಫೋನ್ ಮಾಡೋದಲ್ಲ ಸ್ಟೋರಿ ನಿಲ್ಲಿಸಿದ ಜರ್ನಲಿಸ್ಟ್ಗಳೇ ಫೋನ್ ಮಾಡೋದು ಜರ್ನಲಿಸ್ಟ್ ಮೇಡಮ್ ಇದು ನೀವು ಸ್ಟೋರಿ ಬಿಡ್ತಿದ್ದೀರಲ್ಲ ಅದು ಹೀಗೆ ಮೇಡಮ್ ಮಾಧ್ಯಮದ ಚಿತ್ತ ಸ್ಟೋರಿ ನನಗೆ ಇನ್ಫ್ಲೂನ್ಸ್ ಮಾಡಿಸೋದು ಆಯ್ತಾ ಅಲ್ಲಿಂದ ಜರ್ನಲಿಸ್ಟ್ ಅವರು ಇವರು ಎಲ್ಲ ದೊಡ್ಡ ದೊಡ್ಡ ಟಾಂಕ್ ಟುಂಕುಗಳೆಲ್ಲ ಇದಾರಲ್ಲ ಎಲ್ಲರೂ ಫೋನ್ ಮಾಡುದು ಒಪ್ಲೀರ ನಾನು ಸ್ಟೋರಿನೂ ಬಿಟ್ಟೆ ಸ್ಟೋರಿ ಬಿಟ್ಟ ಮೇಲೆ ನನಗೆ ಹಾಕದ ಡಿಫಾರ್ಮೇಶನ್ ಕೇಸ್ ಹಾಕದ ಹತ್ತು ಕೋಟಿ ಆಯ್ತು ನೀನ್ ಹಾಕಿದ್ದಿ ಅಲ್ವಾ ನೀನು ಹಾಕಿದ ಮೇಲೆ ನಾನು ಯುದ್ಧಕ್ಕೆ ರೆಡಿಯಾಗಿರ್ಬೇಕು ನೀನು ಯುದ್ಧಕ್ಕೆ ರೆಡಿಯಾಗಿದೆ ಅಂದ್ರೆ ನಾನು ಮೂಲಕ್ಕೆ ಹೋಗ್ಬೇಕು ನಿಂದು ನೀನೇನು ಅಂತ ನಾನು ಹುಡುಕ್ಬೇಕಲ್ಲ ನಾನು ಹುಡುಕ್ತಾ ಹೋಗಿದಾಗ ಇವೊಂದು ಸಿಕ್ತು ಬಂಡವಾಳ ಬಂಡವಾಳ ಸಿಕ್ಕಿದಾಗ ನನ್ ನಾನು ಹೇಳಿದ್ನಲ್ಲ ಆ ಹುಡುಗರ ಅದೃಷ್ಟನು ನನ್ನ ಅದೃಷ್ಟನು ಸರ್ಕಾರನು ಬಿದ್ದೋಯ್ತು ಆ ಮಿನಿಸ್ಟ್ರದ್ದು ಪ್ರಭಾವ ಕಡಿಮೆ ಆಯಿತು ಅಲ್ಲಿಗೆ ಯಾರನ್ನ ದೊಡ್ಡ ದೊಡ್ಡವರನ್ನು ಬಳಸ್ಕೊಂಡು ಇವನು ಇದು ಮಾಡ್ತಿದ್ನಲ್ಲ ಆ್ಯಡ್ ಕೊಡ್ತಿದ್ನಲ್ಲ ಅವರಿಗೆ ಚೂ ಬಿಟ್ಟು ಅವರು ಆರು ಎಫ್ಐ ಆರ್ ಹಾಕ್ಸಿದ್ರು ಅವನ ಮೇಲೆ ಜೈಲಿಗೆ ಹೋಗ್ಬಿಟ್ಟವ್ರು ಅದಕ್ಕಿಂತ ಮುಂಚೆ ಜೈಲಿಗೆ ಹೋಗ್ತೀನಿ ಅಂತ ಗೊತ್ತಾಗ್ಬಿಟ್ಟಿತ್ತು ಎರಡು ಕೋಟಿ ಆಫರ್ ಕೊಟ್ಟರು ನನಗೆ ಎರಡು ಕೋಟಿ ಕೊಡ್ತೀನಿ ಅಂತ ಹೇಳಿದ ನೋ ಆದ್ರೆ ನಾವು ಒಂದೇ ಆಟ ಕೊಟ್ವಿ ಇಲ್ಲ ನಿಮಗೆ ಪಾಠ ಕಲಿಸ್ತೀವಿ ಅಂತ ಹೇಳ್ಕೊಂಡು ಅವರನ್ನು ಜೈಲಿಗೆ ಕಲಿಸ್ಬಿಟ್ಟು ಸೊ ಇದು ಅದೇ ನಾನೊಂದು ಸಣ್ಣ ಇರುವೆ ಮಾಧ್ಯಮ ರಂಗದಲ್ಲಿ ಆದ್ರೆ ಆನೆಗಳಂತವ್ರು ಏನ್ ಮಾಡಿದ್ರು ಇಷ್ಟು ವರ್ಷ ಎಷ್ಟು ಮಕ್ಕಳ ಬಾಳಲ್ಲಿ ಆಟ ಆಡಿದ್ರೆ ನೀವು ಎಷ್ಟು ಅಪ್ಪ ತಾಳಿ ಕೊಟ್ಟುರಿ ತಾಳಿ ಇಟ್ಟು ಬಿಟ್ಟು ಅವ್ರ ಕೆಲಸಕ್ಕೆ ಸೇರಿದ್ರು ತಮ್ಮ ಹಣವನ್ನೆಲ್ಲ ಕಳ್ಕೊಂಡಿದ್ರು ಅವ್ರಿಗೆ ಯಾರು ನೀವು ಹಣ ನಿಮ್ಮ ಜಾಹೀರಾತಿನಿಂದ ತಾನೆ ನೀವು ಕೊಟ್ಟಂತ ಸಂದೇಶದಿಂದ ತಾನೆ ಆ ಮಕ್ಕಳು ಹಾಳಾಗಿದ್ರು ಸೊ ಇದು ಮಾಧ್ಯಮಗಳು ಮಾಡುವ ಅವಾಂತರಗಳು ಅಷ್ಟು ದುಷ್ಪರಿಣಾಮಗಳು ಹಾಗಾಗಿ ನಿಮ್ಗೆ ಮತ್ತೆ ಮತ್ತೆ ಹೇಳ್ತಾ ಇದ್ರಿ ನೀವು ಎಲ್ಲ ಮಾಧ್ಯಮಗಳ ಮಾಧ್ಯಮಗಳಲ್ಲಿ ಬರುವಂತ ಸುದ್ದಿ ಪರಮ